ಸರ್ಕಾರಿ ಶಾಲೆಗಳಿಗೆ ಸೇರಿದ ಜಾಗವನ್ನ ಉಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಿವೆ: ಶಾಸಕ ಸಿಮೆಂಟ್ ಮಂಜು. ಸರ್ಕಾರಿ ಶಾಲೆಗಳಿಗೆ ಸೇರಿದ ಜಾಗಗಳನ್ನ ಬೇರೆ ಇಲಾಖೆಗಳಿಗೆ ಅಥವಾ ಖಾಸಗಿ ವ್ಯಕ್ತಿಗಳಿಗೆ ಪರಭಾರೆ ಮಾಡಲು ಬಿಡುವುದಿಲ್ಲ ಎಂದು ಶಾಸಕ ಸಿಮೆಂಟ್ ಮಂಜು ಹೇಳಿದರು. ಅವರು ಆಲೂರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಹಿತರಕ್ಷಣಾ ಸಮಿತಿ ಸಭೆ ಉದ್ಘಾಟಿಸಿ ಮಾತನಾಡಿ, ಬೈರಾಪುರ ಗ್ರಾಮದ ಗ್ರಾಮ ಪಂಚಾಯಿತಿ ಸಮೀಪವಿರುವ ಸರ್ಕಾರಿ ಶಾಲಾ ಕಟ್ಟಡ ಶಿಥಿಲಗೊಂಡು ಪಾಳು ಬಿದ್ದಿರುವ ಜಾಗವನ್ನ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಮುಖಂಡರು ಮನವಿ ಮಾಡಿದರು. ಅದಕ್ಕುತ್ತರಿಸಿದ ಶಾಸಕರು, ಸರ್ಕಾರಿ ಶಾಲೆಗಳಲ್ಲಿ ಬಡವರು, ದಲಿತರ ಮಕ್ಕಳು ಹೆಚ್ಚು ಓದುತ್ತಿರುವುದರಿಂದ ಶಾಲಾ ಜಾಗ ಉಳಿಸುವ ಜವಾಬ್ದಾರಿ ನಮ್ಮಗಳ ಕರ್ತವ್ಯ. ಆದ್ದರಿಂದ ಗ್ರಾಮದಲ್ಲಿ ಅಂಬೇಡ್ಕರ್ ಭವನಕ್ಕೆ ಬೇರೆ ಜಾಗ ಹುಡುಕೋಣ. ಸರ್ಕಾರಿ ಶಾಲಾ ಜಾಗವನ್ನ ನಾನು ಶಾಸಕನಾಗಿರುವವರೆಗೂ ಬೇರೆ ಇಲಾಖೆ ಅಥವಾ ಖಾಸಗಿ ವ್ಯಕ್ತಿಗಳ ಪಾಲಾಗಲು ಬಿಡುವುದಿಲ್ಲ ಎಂದರು. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ. ಆಲೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ಸಮಯಕ್ಕೆ ಸರಿಯಾದ ಚಿಕಿತ್ಸೆ ಸಿಗುತ್ತಿಲ್ಲ. ವೈದ್ಯರು ಸರಿಯಾಗಿ ಕಾರ್ಯನಿರ್ವಹಿಸದೆ ಸಣ್ಣ ಪುಟ್ಟ ಚಿಕಿತ್ಸೆಗಳಿಗೂ ಹಾಸನದ ಖಾಸಗಿ ಆಸ್ಪತ್ರೆಗೆ ಬರೆದುಕೊಡುತ್ತಾರೆ. ಸಮಜಾಯಿಷಿ ನೀಡಿದ ತಾಲೂಕು ಆರೋಗ್ಯ ಅಧಿಕಾರಿ ನಿಸಾರ್ ಫಾತಿಮಾ ಅವರು, ಈಗಾಗಲೇ ಆಸ್ಪತ್ರೆಯ ಕೆಲವು ವೈದ್ಯರ ವಿರುದ್ಧ ದೂರುಗಳು ಬಂದಿದ್ದು, ಸರಿಯಷ್ಟೇ ಅವರಿಗೆ ಈಗಾಗಲೇ ಸರಿಪಡಿಸಿಕೊಳ್ಳುವಂತೆ ನೋಟಿಸ್ ನೀಡಲಾಗಿದೆ. ಇನ್ನು ಕೆಲವು ರೋಗಿಗಳ ಪರಿಸ್ಥಿತಿ ನೋಡಿಕೊಂಡು ಹಾಸನಕ್ಕೆ ಕಳುಹಿಸಿಕೊಡಲಾಗುತ್ತಿದೆ ಎಂದರು. ಶಾಸಕ ಸಿಮೆಂಟ್ ಮಂಜು ಅವರು ಆಸ್ಪತ್ರೆ ಬಗ್ಗೆ ಸಾಕಷ್ಟು ದೂರುಗಳಿದ್ದು, ಹಣಕ್ಕಾಗಿ ಕೆಲವು ವೈದ್ಯರು ಖಾಸಗಿ ಮೆಡಿಕಲ್ ಶಾಪ್ಗಳಿಗೆ ಚೀಟಿ ಬರೆದುಕೊಡಲಾಗುತ್ತಿದೆ. ಈ ಬಗ್ಗೆ ನಿಗಾ ವಹಿಸಿ ಎಂದು ತಾಕೀತು ಮಾಡಿದ್ರು. ಬಗ್ಗೆ ಗ್ರಾಮದಲ್ಲಿರುವ ದೂರವಾಣಿ ಕೇಂದ್ರ ಬಳಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಜಾಗ ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವು ವರ್ಷಗಳಿಂದ ಕೇಳಲಾಗುತ್ತಿದೆ. ಆದರೆ ಇದುವರೆಗೂ ಜಾಗವನ್ನ ಗುರುತಿಸುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ತಾತ್ಸಾರ ಮನೋಭಾವನೆ ಹೊಂದಿದ್ದಾರೆಂದು ಆಲೂರು ತಾಲೂಕಿನ ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷ ಡಿ ವಾಸುದೇವ್ ಆರೋಪಿಸಿದರು. ಇದಕ್ಕೆ ಉತ್ತರಿಸಿದ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಅವರು, ದೂರವಾಣಿ ಕೇಂದ್ರ ಕೇಂದ್ರ ಸರ್ಕಾರ ಅಧೀನದಲ್ಲಿರುವುದರಿಂದ ತಾಂತ್ರಿಕ ಸಮಸ್ಯೆ ಇದೆ, ಆದ್ದರಿಂದ ಬೇರೆ ಜಾಗ ಗುರುತಿಸೋಣ ಎಂದರು. ಶಾಸಕರು ಎರಡು ಮೂರು ಜಾಗ ಗುರುತಿಸಿ ಸ್ಥಳೀಯ ಮುಖಂಡರ ಸಲಹೆ ಪಡೆದು ಆದಷ್ಟು ಬೇಗ ಅಂಬೇಡ್ಕರ್ ಭವನಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ತಹಶೀಲ್ದಾರ್ ಅವರಿಗೆ ಸೂಚಿಸಿದರು. ಆಲೂರು ತಾಲೂಕಿನ ಪಾಳ್ಯ ಹೋಬಳಿ ಗಾಂಧಿ ಗ್ರಾಮದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನ ನಿರ್ಮಾಣಕ್ಕಾಗಿ ಐದು ಗುಂಟೆ ಜಾಗವನ್ನ ಮೀಸಲಿರಿಸಿದ್ದು, ಆ ಜಾಗ ಕಲ್ಲು ಮಂತಿಯಿಂದ ಕೂಡಿದೆ. ಆದ್ದರಿಂದ ಬೇರೆ ಜಾಗ ನೀಡುವಂತೆ ಮನವಿ ಮಾಡಿದ್ರು. ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಜಾಗ ಇಲ್ಲದಿರುವುದರಿಂದ ಅದೇ ಜಾಗವನ್ನ ಗುರುತಿಸಲಾಗಿದೆ ಎಂದರು. ಗ್ರಾಮದಲ್ಲಿ ನೂರಾರು ಕುಟುಂಬಗಳಿದ್ದು, ಗ್ರಾಮಕ್ಕೆ ಸರಿಯಾದ ರಸ್ತೆ ಇಲ್ಲದೆ ಖಾಸಗಿ ವ್ಯಕ್ತಿಯ ಜಮೀನಿನಲ್ಲಿ ಓಡಾಡುತ್ತಿದ್ದೇವೆ. ಆದ್ದರಿಂದ ಸರಿಯಾದ ರಸ್ತೆ ಕಲ್ಪಿಸುವಂತೆ ಒತ್ತಾಯಿಸಿದ್ರು. ಇದಕ್ಕೆ ಉತ್ತರಿಸಿದ ಶಾಸಕ ಸಿಮೆಂಟ್ ಮಂಜು ಅವರು, ಖಾಸಗಿ ಜಮೀನಿನ ಮಾಲೀಕರಿಗೆ ಪರಿಹಾರ ನೀಡಿ ರಸ್ತೆ ಅಭಿವೃದ್ಧಿಪಡಿಸಲು ಸಮಾಜ ಕಲ್ಯಾಣ ಇಲಾಖೆ ಸರ್ಕಾರಕ್ಕೆ ಪತ್ರ ಬರೆಯುವಂತೆ ಸೂಚಿಸಿದರು. ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಸಭೆಯ ಹಲವಾರು ಸಮಸ್ಯೆಗಳಿದ್ದು, ಸಮಸ್ಯೆ ಬಗೆಹರಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಂದಿನ ಸಭೆ ನಡೆಸುವಷ್ಟರಲ್ಲಿ ಬಗೆಹರಿಸಬೇಕು ಎಂದು ತಾಕೀತು ಮಾಡಲಾಗಿದೆ ಎಂದರು.
ಶಾಲಾ ಜಾಗ ಖಾಲಿ ಇದೆಯಾ? ಖಾಲಿ ಇದೆಯಾ? ಮುಂದೆ ಶಾಲೆಗೆ ಏನಾದ್ರು ನಮ್ಗೆ ಅವಶ್ಯಕತೆ ಇದೆಯಾ? ಅಲ್ಲ, ಒಂದ್ ನಿಮಿಷ ನೋಡಿ, ನಮ್ಗೆ ಎಲ್ಲದಕ್ಕಿಂತ ಮುಖ್ಯ ನಾನು ಹೇಳ್ತೀನಿ ಕೇಳಿ ನೋಡಿ, ಒಂದ್ ಹೇಳ್ತೀನಿ, ಅಂಬೇಡ್ಕರ್ ಭವನ ಮಾಡಬೇಕು, ಎಲ್ಲವೂ ಸತ್ಯ.
ಜಾಗ ಇದೆ ಸರ್.
ಅದಕ್ಕಿಂತ ಮುಖ್ಯವಾಗಿ ಶಾಲೆಗಳನ್ನ ಕಟ್ಟಬೇಕು, ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನೋದೇ ಅಷ್ಟೇ ಮುಖ್ಯ. ನೋಡಿ, ನಮ್ಗೆ ಶಿಕ್ಷಣ ಇಲಾಖೆಗೆ ಜಾಗದ ಅವಶ್ಯಕತೆ ಇದ್ರೆ ಖಂಡಿತ ಆ ಜಾಗ ಕೊಡಿ. ನಾವು ನಾನು ಹೇಳ್ತೀನಿ ಕೇಳಿ, ಮಕ್ಕಳಿಗೆ ಈಗ ಸರ್ಕಾರಿ ಶಾಲೆ ಕಟ್ಟರೆ ಓದೋರು ಯಾರು? ನಮ್ಮವರನ್ನೇ. ನಿಮ್ಗೆ ಅಂಬೇಡ್ಕರ್ ಭವನಕ್ಕೆ ಬೇಕು, ನಾನು ತಹಸೀಲ್ದಾರ್ಗೆ ಹೇಳ್ತೀನಿ, ಒಂದು ಜಾಗ ಹುಡುಕ್ಸೋಣ, ಮಾಡೋಣ. ಆದ್ರೆ ಶಾಲಾ ಜಾಗನ ಶಾಲೆ ಉಳಿಸೋಣ, ದಯವಿಟ್ಟು ಮಾಡೋಣ.
ಇಲ್ಲ ಸರ್, ಉಳಿಸಿ ಸರ್. ಶಾಲೆ ಜಾಗನ ಸರಿ.
ಇದ್ರು ಸೌಮ್ಯ ಮೇಡಮ್ ಇದ್ರು, ಕರ್ಕೊ ಹೋದ್ವಿ. ಅವ್ರು ಒಂದು ಮಾತು ಹೇಳಿದ್ರು, ನೋಡಪ್ಪ ನೀನು ಏನಾರು ಆಗಿರೋ, ನೀನು ವಕೀಲರಾದ್ರೆ ನಿನ್ನ ಇದು, ಆದ್ರೆ ಕಾನೂನಿಗೆ ಎಲ್ಲರೂ ಒಂದೇ ಅಂತ ಹೇಳಿ ನಮ್ಮವ್ರಿಗೆ ಸ್ವಲ್ಪ ಅನುಕೂಲ ಮಾಡಿ ಯಾವ ಕೇಸ್ ಹೋಗಿ ಮಾಡಲಿಲ್ಲ. ಆತ ಪ್ರೈವೇಟ್ ಕೇಸ್ ಮಾಡಿದ್ದಾನೆ, ಹದಿನೆಂಟು ಜನರ ಮೇಲೆ ಮಾಡಿದ್ದಾನೆ ಸರ್. ಮಹಿಳೆಯರು ತಿರುಗಬೇಕು, ಈಗ ಕೋರ್ಟ್ ಬಾಗಿಲು ನಿಂತ್ಕೋಬೇಕು, ಡೈ ಬಂದು ವಾರ ವಾರಕ್ಕೆ ಒಂದು ಮೇಡಮ್, ಈಗ ಇವ್ರು ಇರಲಿಲ್ಲ ಜಡ್ಜ್ ಮೇಡಮ್ ಅವರು, ಈಗ ಹದಿನೈದು ದಿವಸಕ್ಕೊಮ್ಮೆ ಇದು ಕೋರ್ಟ್ ಕಾಲ್ ಮಾಡ್ತಾ ಮಾಡ್ತಾ ಇದ್ದಾರೆ ಅಂದ್ರೆ ಬಡವ್ರ ಕತೆ ಏನು ಸರ್? ಈಗ ನಾನು ಯಾಕೆ ಇದು ನೊಂದು ಹೇಳ್ತೀನಿ ಅಂದ್ರೆ, ಇಲ್ಲಿ ಹಿತರಕ್ಷಣನ ಕಾಯ್ಬೇಕಾಗಿರೋದು ನಾವು ಎಸ್ ಸಿ ಎಸ್ ಟಿಗಳು, ಅದಕ್ಕಾಗಿ ಮೀಟಿಂಗ್.
ಈಗ ನಾನೇ ಅಲ್ಲಿ ಸಂಜೆ ನಿಂತು ನೋಡಿದೆ, ಒಬ್ರು ಎಲೆಕ್ಟ್ರಿಕ್ ಶಾಕ್ ಹೊಡೆದು ಬಂದ್ರು. ಅವ್ರು ಜೋರ್ ಜೋರಾಗಿ ಕಿರ್ಚಿ ಅಳ್ತಾ ಇದ್ರು ಪೇಷಂಟು. ನೋಡಕ್ಕೆ ಚೆನ್ನಾಗಿ ಇದ್ರು, ಬಟ್ ಅವ್ರು ನಮ್ಮ ಡಾಕ್ಟರ್ಸು ಇನಿಷಿಯಲ್ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಬೇಡ ಮೇಡಮ್, ನಾನೇ ಹೇಳಿದೆ ಅಡ್ಮಿಟ್ ಮಾಡ್ಕೊಳ್ಳಿ ಅಂದ್ರೆ, ಬೇಡ ಮೇಡಮ್ ಇದು ಶಾಕ್ ಆಗಿದೆ ಹಾಸನಕ್ಕೆ ಕಳ್ಸೋಣ ಅಂದ್ರು. ಮಾರನೇ ದಿನ ಅವರು ಕ್ರಿಟಿಕಲ್ ಆಗಿ ತೀರೋಗ್ಬಿಟ್ರು. ಸೊ ಹೇಳಕ್ ಆಗೋದಿಲ್ಲ ಯಾವ ಕೇಸ್ ಹೇಗಾಗುತ್ತೆ ಅಂತ. ಅವರು ಚೆನ್ನಾಗಿ
ಈಗ ನಮ್ಮ ಒತ್ತಾಯ ಇಷ್ಟೇ, ಕೇಳಿ ನಾನು ಹೇಳ್ತೀನಿ, ಬಂದಂತ ರೋಗಿಗಳನ್ನ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡಬೇಕು.
ಎಸ್.
ಕೆಲವೊಬ್ರನ್ನ ಮುಟ್ಟಕ್ಕೆ ಇದು ಮಾಡ್ಕೊಳ್ಳೋದು ಸರಿ. ಈಗ ನಾನು ಹೇಳೋದು, ಇದಕ್ಕೆ ಸಾಲ್ವ್ ಮಾಡಬೇಕು ಅಂದ್ರೆ ಏನ್ ಮಾಡ್ಬೇಕು? ನಾನೀಗ ಅಧಿವೇಶನದಲ್ಲೂ ಎರಡು ಮೂರು ಬಾರಿ ಚರ್ಚೆ ಮಾಡಿದ್ದೀನಿ, ಸರ್ಕಾರಕ್ಕೂ ಗಮನ ತಂದಿದ್ದೀನಿ, ವಿಧಾನಸಭೆಯಲ್ಲಿ ಈ ರೀತಿ ಬ್ಯಾಬಾಪ ಈ ಸತಿನೂ ಮಾತಾಡಿದ್ದೀನಿ ಬ್ಯಾಬಾಪ, ಬಟ್ ಏನ್ ಮಾಡ್ರು ಸಾಲ್ವ್ ಆಗ್ತಾ ಇಲ್ಲ. ನಾವು, ನೀವು, ಜಿಲ್ಲಾಧಿಕಾರಿಗಳು, ರಾಜ್ಯ ಸರ್ಕಾರ ಇಷ್ಟೆಲ್ಲರೂ ಕೂಡ ಏನಾದ್ರು ಒಗ್ಗಟ್ಟಾಗಿ ಕುತ್ಕೊಂಡು ಕೆಲಸ ಮಾಡಿದ್ರೆ ನಾನೂರೈವತ್ತು ನಾನೂರಿಂದ ನಾನೂರೈವತ್ತು ಕುಟುಂಬಗಳಿಗೆ ನ್ಯಾಯ ಸಿಗುತ್ತೆ. ನಲವತ್ತೈದು ವರ್ಷದಿಂದ ಆ ಇರೋ ಜಮೀನ ಕಷ್ಟ ಅಂದ್ರೆ ಮಾರಂಗೂ ಇಲ್ಲ, ಒಂದು ಬ್ಯಾಂಕು ಲೋನ್ ಮಾಡಂಗಿಲ್ಲ. ಈ ಪರಿಸ್ಥಿತಿಲಿ ಇದ್ದಾರೆ. ಬರೀ ಜಾಗ ಇದೆ ಅಷ್ಟೇ ಅವ್ರಿಗೆ ಹೆಸರಿಗೆ, ಆದ್ರೆ ಅವ್ರಿಗೆ ಯಾವುದೇ ದಾಖಲಾತಿಗಳು ಸರಿಯಾದ ರೀತಿಲಿ ಆಗ್ತಾ ಇಲ್ಲ. ಇದು ಸರಿ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ನಾನು ಡಿ ಸಿ ಅವ್ರ ಜೊತೆ ಬೇಕಾದ್ರೆ ಈಗ ಒಂದು ಮೀಟಿಂಗ್ ಕರೆಯಕ್ಕೆ ಹೇಳ್ತೀನಿ, ಏನ್ ಮಾಡ್ಬೇಕು?
ಅದೇ ಸರ್, ಇದು ರೆವಿನ್ಯೂ ಮಿನಿಸ್ಟರ್ ಅವ್ರ ಗಮನಕ್ಕೂ ಬಂದಿದೆ. ಎರಡು ಸರ್ತಿ ಲೋಕಾಯುಕ್ತ ಕೇಸಿಗೆ ಹೋಗಿದ್ವಿ, ಇದೇ ಬ್ಯಾಬಾ ಫಾರೆಸ್ಟ್ ಸಲುವಾಗಿ. ಅವ್ರು ಯಾರೋ ರಾಜಗೋಪಾಲ್ ಇದು ಮಾಡ್ತೀವಿ. ಟೋಟಲಿ ಹತ್ತು ಪ್ಲಸ್ ಹದಿನಾರು ಇಪ್ಪತ್ತಾರು ಜನ ಗ್ರ್ಯಾಂಟ್ ಆಗಿದ್ದಾರೆ ಅಫಿಷಿಯಲಿ. ಇಪ್ಪತ್ತಾರು ಜನದಲ್ಲಿ ನೈನ್ ಪ್ಲಸ್ ಸೆವೆನ್ ಸಿಕ್ಸ್ಟೀನ್ ಜನರಿಗೆ ಮಾತ್ರ ಸ್ಕೆಚ್ ಇದೆ. ಮಿಕ್ಕಿದವರು ಏನೋ ಸುಮ್ಮನೆ ಗ್ರ್ಯಾಂಟ್ ಅಂತ ಲೆಟರ್ ಇದೆ, ಎಲ್ಲೋ ಹೋಗಿ ಆಕ್ಯುಪೈ ಮಾಡಿದ್ದಾರೆ. ನಾನು ಸರ್ವೆ ಮಾಡಿಸಿ ಆಲ್ರೆಡಿ ರಂಗಯ್ಯ ಅವರಿದ್ದಾರೆ ಮತ್ತು ಬಸವರಾಜ್ ಅವರಿದ್ದಾರೆ, ನಾನು ಸರ್ವೆ ಮಾಡಿಸಿದ್ದೀನಿ, ಎಲ್ಲ ಸ್ಕೆಚ್ ಮ್ಯಾಪು ಆಗಿದೆ. ಇನ್ನು ಮೂರು ಜನದ ಡೀಟೇಲ್ಸ್ ಸಿಗ್ತಾ ಇಲ್ಲ ಸರ್. ಅದು ಸಿಕ್ಕರೆ ನಾನು ಪ್ರತಿಯೊಬ್ಬರಿಗೂ ನನ್ನ ಆಫೀಸಲ್ಲಿ ಕರೆಸಿ ಮೀಟಿಂಗ್ ಮಾಡಿ ಶಾಂತಿ ಸಭೆ ಹೆಚ್ ಆರ್ ಪಿದವರಿಗೂ ಕರೆಸಿದ್ದೀನಿ, ಬಗರ್ಹುಕುಂದವರಿಗೂ ಕರೆಸಿದ್ದೀನಿ, ಎಲ್ಲರೂ ಒಪ್ಕೊಂಡಿದ್ದಾರೆ. ಅವ್ರಿಗೆ ಎಷ್ಟು ಗ್ರ್ಯಾಂಟ್ ಆಗಿದೆ ಅವ್ರಿಗೆ ಒಂದು ಜಾಗ ತೋರಿಸಿದ್ರೆ ಅವರಲ್ಲಿ ಹೋಗಿ ಕೂಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಎರಡು ವಾರದಲ್ಲಿ ಕ್ಲೋಸ್.
ಸಭೆಯಲ್ಲಿ ತಹಶೀಲ್ದಾರ್ ಮಲ್ಲಿಕಾರ್ಜುನ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುಬ್ರಹ್ಮಣ್ಯ ಶರ್ಮಾ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಕೌಸರ್ ಅಹಮದ್, ತಾಲೂಕು ಆರೋಗ್ಯಾಧಿಕಾರಿ ನಿಸಾರ್ ಫಾತಿಮಾ ಸೇರಿದಂತೆ ಎಲ್ಲಾ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.